ಈ ಕಡೆ ಎಲ್ಲ ತೆಂಗು ಇದೆ, ಆ ಕಡೆ ಎಲ್ಲ ಬಾಳೆ ಇದೆ. ತೆಂಗು ಬಾಳೆ. ಈ ತೆಂಗು ಎಷ್ಟು ಬೇಗ ಬಂದಿದೆಯಲ್ಲ.
ಅದು 3 ವರ್ಷಕ್ಕೊಂದ್ಸರಿ ಬರೋದು ಬೆಳೆ. ಅಂದ್ರೆ ಕ್ರಾಫ್ಟೆಡ್ ತೆಂಗಿನ ಮರ ಅವ ಇವು.
ಹಾಂ, ಓಕೆ.
ಅದಕ್ಕೆ ನಾವು ಜಮೀನ್ ತಗೊಂಡಾಗೆ ಅವ್ರು ಹಾಕಿದ್ರು ಕೆಲವು ಮರಗಳು.
ಹಾಂ ಹಾಂ,
ಅದು ಎಲ್ಲ ಕೆಲವೊಂದ್ರೊಳಗೆ ಕಾಯಿ ಬಂದವೆ, ಕೆಲವೊಂದ್ರೊಳಗೆ ಇನ್ನೂ ಬಂದಿಲ್ಲ.
ಓಕೆ. ಹಾಂ, ಎಷ್ಟು ಚೆನ್ನಾಗಿ ಕಾಣಿಸ್ತದೆ, ಕೈಗೆ ಸಿಗುತ್ತೆ ಅದು.
ಹೌದು ಹೌದು. ಆದ್ರೆ ಅದು ಕಳ್ಳರು ತಗೊಂಡು ಹೋಗ್ಲಿಕ್ಕೂ ಈಸಿ ಆಗ್ತದೆ ಹಂಗಾದ್ರೆ.
ಈ
ಕೈಗೆ ನಾವು
ಇಲ್ಲೇ ತೋಟ ಕಾಯೋಕೊಬ್ಬ ನಿಜವಾಗಿ ಅದು ಕಳ್ರೆ ಅಲ್ಲಿ ಬರಲಿಕ್ಕಿಲ್ಲ ಅಲ್ಲ.
ಇಲ್ಲಿಲ್ಲ, ಮೊದಲೆಲ್ಲ ಅದು ಗೇಟ್ ಎಲ್ಲ ಇದ್ದಿದ್ದಿಲ್ಲಲ್ಲ, ಎಲ್ಲ ಬೇರೆಯವರು ತಗೋತಿದ್ರು.
ಹಾಂ,
ಈಗೆಲ್ಲ ಅದನ್ನ ತೆಗೆದು ಮಾಡಿ ಎಲ್ಲ
ತೆಂಗು ಬಾಳೆ ಸದ್ಯಕ್ಕೆ ತೆಂಗು ಬಾಳೆ ಹಾಕಿದ್ದಾರೆ. ನಂತರ ಇನ್ನೊಂದು ಪಕ್ಕದಲ್ಲಿ ಅದನ್ನೊಂದು ಜಮೀನು ತಗೊಂಡಿದ್ದಾರೆ, ಅಲ್ಲಿ ಲಿಂಬು ಮತ್ತು ಏನೇನು ಹಾಕಬೇಕು ಅಂತೂ ಇದೆ. ಸೊ ಅವ್ರಿಗೆ ಸಪೋರ್ಟ್ವಾಗಿ ಒಂದು ಮನುಷ್ಯ ಸಿಕ್ಕಿರೋದ್ರಿಂದ ಕುರಿ ಸಾಕಾಣಿಕೆ ಅವ್ರ ಮಗನ ಇದರಿಂದ ಮಾಡೋದು ವಿಚಾರ ಇದೆ.
ಪ್ರಾಬ್ಲಮ್ ಇಲ್ಲ. ಎಕ್ಸಾಕ್ಟ್ 1 ಅವರ್ನಾಗ ಹೋಗ್ತೀವಿ. ನಮ್ಮ ಮಾಯಿನೇ ಪರವಾಗಿಲ್ಲ, ಮಾಯಿ ಅಕ್ಕ ಎಂಥ ಧಮ್ಮ ಆಗ್ಯಾಳ.
ಹೌದು.
ಅಯ್ಯಪ್ಪ, ಹಿಂದೆಲ್ಲ ಕೂಡ್ಲಿಕ್ಕೆ ಆಗಂಗಿಲ್ಲ.
ಹುಡುಕಕ್ಕೆ.
ಹಾಯ್, ಹಲೋ, ನಮಸ್ಕಾರ. ಇವರು ನಮ್ಮ ಭಾವ, ನಮ್ಮ ಅಕ್ಕ. ಇವ್ರ ತೋಟಕ್ಕೇ ನಾವು ಬಂದಿದ್ದು ಇವತ್ತು ಗೃಹ ಪ್ರವೇಶ ಅಂತ. ಸೊ ಆ ಭಾವ ಮಾತಾಡಿ, ಎಷ್ಟು ವರ್ಷ ಆಯಿತು ಈ ತೋಟ ತಗೊಂಡು?
ನಾವು 2022 ಏಪ್ರಿಲ್ನಲ್ಲಿ ತೊಗೊಂಡ್ವಿ.
ಹಾಂ,
ರಿಟೈರ್ಮೆಂಟ್ ಆದ ಕೂಡಲೇ ತೊಗೊಂಡಿರೋದು.
ಓಕೆ.
ಇಲ್ಲಿ ಸ್ವಲ್ಪ ಏನಾಗಿದೆ, ತೆಂಗಿನ ತೋಟ ಇದು, ಅದ್ರ ಮಧ್ಯೆ ನಾವು ಆಮೇಲೆ ಬಾಳೆ ಹಾಕಿದ್ವಿ. ತೆಂಗು 2014 ಹಾಕಿದ್ವಿ. ಅದು ಸ್ವಲ್ಪ ನೀರಿನ ಸ್ವಲ್ಪ ಅನಾನುಕೂಲ ಆಗಿದ್ದರಿಂದ ಮಧ್ಯೆ ಬಾಳೆ ಕೆಲವೊಂದು ಭಾಗದಲ್ಲಿ ಚೆನ್ನಾಗಿ ಬಂದಿಲ್ಲ, ಕೆಲವೊಂದು ಕಡೆ ಚೆನ್ನಾಗಿ ಬಂದಿದೆ. ಇನ್ನೂ ಪ್ರಯತ್ನ ಮುಂದುವರಿಸಿದ್ದೀವಿ. ಹಾಗೇ ಏನಾಗುತ್ತೆ, ಒಂದು ಸ್ವಲ್ಪ ಫಾರ್ಮ್ ಹೌಸ್ ಇದೆ ಅಂದಮೇಲೆ ಒಂದು ಸ್ವಲ್ಪ ನೋಡೋದು ಅನುಕೂಲ ಆಗುತ್ತೆ ಅಂತ ಈಗ ಫಾರ್ಮ್ ಹೌಸ್ ಕಟ್ಟಿದ್ದೀವಿ. ಯಾಕಂದರೆ ಅವಾಗವಾಗ ಬಂದಾಗ ಮತ್ತೆಲ್ಲ ಲಾಡ್ಜ್ನಲ್ಲಿ ಇರಬೇಕಾಗ್ತಿತ್ತು. ಅದಕ್ಕೆ ಬದಲಾಗಿ ಇಲ್ಲೇ ಇದ್ದು ನೋಡಿಕೊಂಡು ಏನೋ ಕೆಲಸ ಮಾಡ್ಕೊಳ್ಳೋದು ಇಂಥದಕ್ಕೆಲ್ಲ ಅನುಕೂಲ ಆಗುತ್ತೆ ಅಂತ ಇದೊಂದು ಸಣ್ಣದು ಕಟ್ಸಿದ್ದೀವಿ ಈಗ.
ಹಾಂ, ಬಂದಾಗೆಲ್ಲ ಉಳ್ಕೊಳ್ಳೋಕ್ಕೆ ಅಂತ. ಆಯಿತು, ಚೆನ್ನಾಗಾಗಿದೆ.
ಹ್ಞೂ.
ನೀವು ಅದು ಸಣ್ಣದಾದ್ರೂ ದೊಡ್ಡದಾಗಿ ನಾವು ಮನಸ್ಸು ಮಾಡಿ ಎಲ್ಲ ಚೆನ್ನಾಗಿ ಎಲ್ಲರೂ ನೋಡ್ಕೊಳ್ತೀರಾ ಒಂದು. ಆಮೇಲೆ ನಿಮ್ಮ ತೋಟದಲ್ಲಿ ತೆಂಗೆ ಮರ ಮತ್ತು ಬಾಳೆ.
ತೆಂಗು ಬಾಳೆ ಇದೆ.
ಬಾಳೆ.
ಆಮೇಲೆ ಇನ್ನೂ ಹಣ್ಣಿನ ಗಿಡಗಳ್ನ ಹಾಕಬೇಕು.
ಹಾಂ
ಆಮೇಲೆ ಇನ್ನೊಂದು ಸ್ವಲ್ಪ 1 ಎಕರೆ ನಮ್ಮ ಮಗ ಮತ್ತೀಗ ಅಲ್ಲಿ ತೊಗೊಂಡಿದ್ದಾನೆ.
ಹಾಂ,
ಅದ್ರಾಗ ಏನಿದೆ ಇದನ್ನು ಮಾಡ್ತಾನೆ, ಏನು ಲಿಂಬೆ ಹಣ್ಣು ಡ್ರಿಪ್ ಇರಿಗೇಷನ್ ಮಾಡಿ ಲಿಂಬೆಹಣ್ಣು ಬೆಳೆಸ್ತಾನೆ.
ಲಿಂಬೆ ಹಣ್ಣು ಹಾಕೋದು. ಹಾಂ,
ಮತ್ತು ಅವನು ಮತ್ತು ಅವನ ಫ್ರೆಂಡ್ ಪಾರ್ಟ್ನರ್ಶಿಪ್ನೊಳಗಡೆ ಕುರಿ ಸಾಕಾಣಿಕೆ ಒಂದೇನೋ ಮಾಡೋರಿದ್ದಾರೆ ಅಂತ ಕಾಣುತ್ತೆ.
ಓಹೋ ಹೋ,
ಇದೆಲ್ಲ ವ್ಯವಹಾರ ನಡೆದಿದೆ. ಹಾಗೆ ಅವನು ಬೇಸಿಕಲಿ ಸಾಫ್ಟ್ವೇರ್ ಇಂಜಿನಿಯರು ಆಗಿದ್ದರೂ ಕೂಡ ಅದು ಬೆಂಗಳೂರಿಂದ ಆವಾಗವಾಗ ಇಲ್ಲಿ ಬಂದು ಇದನ್ನು ನೋಡ್ಕೊತಾ ಇರ್ತಾನೆ.
ಆಯ್ತು. ಕೃಷಿಯಲ್ಲಿ ಇಂಟ್ರೆಸ್ಟ್ ಇದೆ ಅವರಿಗೂ ಅವನಿಗೂ ಕೂಡ ಅದೇ.
ಏನು ಆಸಕ್ತಿ ಇದೆ. ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಸೊ ಹಾಗಾಗಿ ಚೆನ್ನಾಗಿ ನಡ್ಕೊಂಡು ಹೋಗ್ತದೆ. ಮಗನಿಗೆ ವಹಿಸ್ಕೊಡ್ತೀರಾ ಮುಂದೆ?
ಹೌದು, ಮತ್ತು ನಾನು ಮಾಡಿದ್ದೆಲ್ಲ ಮುಂದೆ ಮಕ್ಕಳಿಗೆ ಅಲ್ವಾ, ಮಕ್ಕಳು ಮೊಮ್ಮಕ್ಕಳು ಮುಂದೆ ಮರಿ ಮಕ್ಕಳು ಹೀಗೆ.
ಅದೇ ಅದೇ ಅವನು ನೋಡ್ಕೊಂಡು ಹೋಗಲಿ ಅಂತ. ಅದೇ ನಿಜ.
<laughs> ಹಾಂ.
Thank you ಭಾವ.